ಇವತ್ತಿನ ವೇಗದ ಜಗತ್ತಿನಲ್ಲಿ, ಈ ಒಂದು ಬ್ಯುಸಿ ಲೈಫ್ ನಲ್ಲಿ ನಮ್ಮ ಒಂದು ಉಸಿರಾಟದ ಮೇಲೆ ಗಮನ ಕೊಡೋದನ್ನೇ ನಿಲ್ಲಿಸ್ಬಿಟ್ಟಿದೀವಿ ಅಲ್ವಾ ಸ್ನೇಹಿತರೆ? ಇದರಿಂದ ನಮ್ಮ ನರಮಂಡಲಗಳ ಮೇಲೆ ಸಾಕಷ್ಟು ಪರಿಣಾಮನೇ ಬೀಳ್ತಾ ಇದೆ, ಸಾಕಷ್ಟು ಕಾಯಿಲೆಗಳಿಂದ ನಾವು ಬಳಲ್ತಾ ಇರ್ತೀವಿ ಅಲ್ವಾ? ಇವತ್ತಿನ ಜಗತ್ತಿನಲ್ಲಿ ನೀವು ಯಾರಿಗೆ ಕೇಳಿದ್ರು ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಇದ್ದೇ ಇರತ್ತೆ. ಯಾಕೆ ಮುಂಚಿನ ಕಾಲಕ್ಕಿಂತ ಇವಾಗಿನ ಕಾಲದ ಜನಕ್ಕೆ ಯಾಕೆ ಇಷ್ಟೊಂದು ಆರೋಗ್ಯದ ಸಮಸ್ಯೆ, ಇಷ್ಟೊಂದು ಮಾನಸಿಕವಾದ ದೈಹಿಕವಾದ ಸಮಸ್ಯೆಗಳು ಅಲ್ವಾ? ಇದಕ್ಕೆ ಸಾಕಷ್ಟು ಕಾರಣಗಳಿದೆ. ಅದೆಲ್ಲವನ್ನು ಕೂಡ ಸರಿ ಮಾಡ್ಕೊಳ್ಬಹುದಾಗಿರಂತಹ ಒಂದು ಏನು ಆಪರ್ಚುನಿಟೀಸ್, ಒಂದು ಅವಕಾಶಗಳು ಕೂಡ ನಮ್ಮಲ್ಲೇ ಇರತ್ತೆ ಅಲ್ವಾ? ಅದನ್ನ ಕಂಡ್ಕೊಳ್ತಾ ಹೋಗ್ಬೇಕು. ಸೊ ಇವತ್ತಿನ ವಿಡಿಯೋನಲ್ಲಿ ನಾವು ಹೇಗೆ ಈ ಒಂದು ಆಕ್ಸಿಜನ್ ನಮ್ಮ ಒಂದು ಸೇಫ್ಟಿಗೆ ಬರುತ್ತೆ, ನಮ್ಮ ಒಂದು ಸುರಕ್ಷಣೆಗೆ ಈ ಒಂದು ಆಕ್ಸಿಜನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನಾವು ಉಸಿರಾಡ್ತಾ ಇರೋದೇನೆ ಪ್ರತಿನಿತ್ಯ ಒಂದು ಈ ಒಂದು ಆಕ್ಸಿಜನ್ ನ ಅದ್ರಿಂದನೇ ಬದುಕಿದೀವಿ. ಆದ್ರೆ ನಮ್ಮ ಒಂದು ಲಾಂಜೆವಿಟಿ ಆಫ್ ಲೈಫ್ ಅಂದ್ರೆ ದೀರ್ಘಕಾಲವಾದ ಆರೋಗ್ಯಕರವಾದ ಒಂದು ಏನು ಜೀವನಕ್ಕೆ ಯಾವ ರೀತಿ ನಾವು ಉಸಿರಾಡಬೇಕು, ಜೊತೆಗೆ ಈ ಒಂದು Vagus Nerve ನ ಯಾವ ರೀತಿ ಒಂದು ಆರೋಗ್ಯವಾಗಿ ಇರಿ ಇರಿಸ್ಕೊಳ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಈ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ನಲ್ಲಿ ಇರುವಾಗ ನಾವು ನಮ್ಮ ಒಂದು ಉಸಿರಾಟದ ಮೇಲೆ ಗಮನನೇ ಕೊಡೋಕ್ಕಾಗಲ್ಲ. ನೀವು ಕೂಡ ಅಬ್ಸರ್ವ್ ಮಾಡಿರ್ಬೋದು ಅಲ್ವಾ? ಎಷ್ಟೊಂದು ವಿಷಕಾರಿಯಾದಂತಹ ಸಂಬಂಧಗಳಲ್ಲಿ ನೀವು ಬಳಲ್ತಾ ಇರ್ಬೋದು. ಅಂದ್ರೆ ನಿಮ್ಮ ಒಂದು ಕುಟುಂಬದಲ್ಲಿ ಕೆಲವೊಂದು ವ್ಯಕ್ತಿಗಳಿಂದ ನೀವು ಮಾನಸಿಕವಾಗಿ ತುಂಬಾ ತೊಳಲಾಟಗಳನ್ನ ಅನುಭವಿಸ್ತಾ ಇರ್ಬೋದು. ಕೆಲವೊಮ್ಮೆ ಹೆಚ್ಚಾಗಿ ಜಗಳಗಳಿರುತ್ತೆ, ವಾದ ವಿವಾದಗಳಿರುತ್ತೆ, ಈ ರೀತಿ ಮನಸ್ತಾಪ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಈ ರೀತಿ ನಡೀತಾ ಇರುತ್ತಲ್ವಾ? ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದು ಉಸಿರಾಟದ ಮೇಲೆ ನೀವು ಗಮನನೇ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ? ಸೊ ಆಗ ಏನಾಗುತ್ತೆ, ಅದು ನಮ್ಮ ಒಂದು ನರ್ವಸ್ ಸಿಸ್ಟಮ್ ಮೇಲೆ ತುಂಬಾನೇ ಎಫೆಕ್ಟ್ ಮಾಡುತ್ತೆ. ಯಾಕಂದ್ರೆ ಪ್ರತಿಯೊಂದು ಜೀವಕೋಶಿಗೂ ಕೋಶಕ್ಕೂ ಕೂಡ ಒಂದು ಆಕ್ಸಿಜನ್ ಅನ್ನೋದು ತುಂಬಾ ಮುಖ್ಯ. ನಮ್ಮ ಒಂದು ದೇಹದಲ್ಲಿರುವಂತಹ ಪ್ರತಿಯೊಂದು ಕಣ ಕಣಕ್ಕೂ ಕೂಡ ಈ ಒಂದು ಆಕ್ಸಿಜನ್, ಆಮ್ಲಜನಕ ಅನ್ನೋದು ಅತ್ಯವಶ್ಯಕ ಅಲ್ವಾ? ನಾವು ಪ್ರತಿ ಸತಿ ಉಸಿರಾಡುವಾಗ ದೀರ್ಘವಾದ ಉಸಿರವನ್ನ ತೆಗೆದುಕೊಳ್ತಾ, ಗಮನವಿಟ್ಟು ಉಸಿರನ್ನ ತೆಗೆದುಕೊಳ್ತಾ ನಾವು ಉಸಿರಾಟವನ್ನ ಮಾಡಿದಾಗ ಏನಾಗುತ್ತೆ, ಅದು ಪ್ರತಿಯೊಂದು ಜೀವಕೋಶಕ್ಕೂ ತಲುಪತ್ತೆ. ಅದೇ ನಾವೇನು ತುಂಬಾ ಸ್ಟ್ರೆಸ್ಫುಲ್ ಆಗಿದ್ದಾಗ, ತುಂಬಾ ಒಂದ್ ರೀತಿ ಉದ್ವೇಗತೆ ಜಾಸ್ತಿ ಇದ್ದಾಗ, ಕೋಪ, ಸಿಟ್ಟು ಅಥವಾ ಮನಸ್ತಾಪ, ನೋವು, ಬೇಜಾರು, ಸ್ಯಾಡ್ನೆಸ್, ಈ ರೀತಿ ಎಲ್ಲ ಒಂದ್ ಎಮೋಷನ್ಸ್ ಹೆಚ್ಚಾಗಿ ಇದ್ದಾಗ ಏನಾಗುತ್ತೆ, ಉಸಿರಾಡುವಾಗ ನಮ್ಮಲ್ಲಿ ನೆಗೆಟಿವಿಟಿ, ನೆಗೆಟಿವ್ ಎನರ್ಜಿ ಹೆಚ್ಚಾಗಿ ಹೋಗ್ತಾ ಇರುತ್ತೆ ದೇಹದಲ್ಲಿ. ಆಗ ಏನಾಗುತ್ತೆ, ಬ್ಲಾಕೇಜಸ್ ಜಾಸ್ತಿ ಆಗುತ್ತೆ, ಒಳ್ಳೆಯ ಒಂದು ಆಮ್ಲಜನಕ ಹೋಗೋದು ದೇಹಕ್ಕೆ ಕಷ್ಟ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಈ ಒಂದು ಆಕ್ಸಿಜನ್, ಈ ಒಂದು ಉಸಿರಾಟ, ಈ ಒಂದು ಆಮ್ಲಜನಕ ಜನಕವನ್ನ ನಾವು ಏನು ಪ್ರತಿ ಸತಿ ಉಚ್ಛ್ವಾಸ ನಿಶ್ವಾಸ, ಇನ್ಹೇಲಿಂಗ್ ಎಕ್ಸೇಲಿಂಗ್ ಅಲ್ವಾ, ಪ್ರತಿ ಸತಿ ಉಸಿರಾಟವನ್ನ ಉಸಿರವನ್ನ ದೀರ್ಘವಾಗಿ ತೆಗೆದುಕೊಳ್ಳೋದಕ್ಕೆ ಯಾವ ರೀತಿ ಎಲ್ಲ ಸ್ಟೆಪ್ಸ್ ತಗೊಳ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಮತ್ತೆ ಯಾವ ರೀತಿ ನಮ್ಮ ಒಂದು ಎಮೋಷನ್ಸ್, ನಮ್ಮ ಒಂದು ಭಾವನೆಗಳು, ನಮ್ಮ ಒಂದು ಥಾಟ್ಸ್, ನಮ್ಮ ಒಂದು ಆಲೋಚನೆಗಳು ಈ ಒಂದು ಉಸಿರಾಟಕ್ಕೆ ತೊಂದರೆ ಕೊಡಬಾರ್ದು, ಆ ರೀತಿ ನಾವು ನೋಡ್ತಾ ಹೋಗೋಣ ಇವತ್ತಿನ ವಿಡಿಯೋನಲ್ಲಿ. See, when your thoughts spiral, your body forgets to breathe. ಅಂದ್ರೆ ಈ ಸ್ಪೈರಲ್ ಅಂತಂದ್ರೆ ಏನ್ ಹೇಳಿ, ಇವಾಗ ಸ್ಪೈರಲ್ ಬೈಂಡಿಂಗ್ ನಾವು ಕೇಳಿದೀವಲ್ವಾ, ಸ್ಪೈರಲ್ ಬೈಂಡಿಂಗ್ ಅಂದ್ರೆ ಹೀಗೆ ರೌಂಡ್ ಆಗಿ ಒಂದು ಸ್ಪೈರಲ್ ರೀತಿನಲ್ಲಿ ಒಂದು ಆ ಏನು ವೈರ್ನ ನೀವು ನೋಡಿರ್ತೀರಿ ಬೈಂಡಿಂಗ್ ಅಲ್ಲಿ, ಅದು ಹೇಗಿರುತ್ತೆ, ರೌಂಡ್ ಆಗಿರುತ್ತೆ. ಅದೇ ರೀತಿ ನಮ್ಮ ಒಂದು ಥಾಟ್ಸ್ ಕೂಡ ಸ್ಪೈರಲ್, ಯಾವಾಗ್ಲೂ ಒಂದ್ ರೀತಿ ಓಡ್ತಾ ಇರುತ್ತೆ. ನಮ್ಮ ಒಂದು ಥಾಟ್ಸ್, ನಮ್ಮ ಒಂದು ಮೈಂಡ್ ಅಲ್ಲಿ ಥಾಟ್ಸ್ ಓಡ್ತಾ ಇರುತ್ತೆ. ಈ ರೀತಿ ಥಾಟ್ಸ್ ಓಡ್ತಾ ಇದ್ರೆ ಅಲ್ಲಿ ಉಸಿರಾಟಕ್ಕೆ ಒಂದು ಗಮನ ಕೊಡೋದಕ್ಕೆ ಅವಕಾಶನೇ ಆಗೋದಿಲ್ಲ ಅಲ್ವಾ. ನಮ್ಮ ಒಂದು ಆಲೋಚನೆ ಎಲ್ಲವೂ ಕೂಡ ಈ ಒಂದು ಥಾಟ್ಸ್ ಅಂದ್ರೆ ಈ ಒಂದು ಏನಾದ್ರೂ ಒಂದು ಘಟನೆಗಳು ಆಗಿರೋದ್ರ ಬಗ್ಗೆ ಚಿಂತೆ ಮಾಡ್ತಾ ಇರ್ತೀವಿ, ಅಥವಾ ಹಳೇದೇನೋ ಆಗಿರುತ್ತೆ. ನಮ್ಮ ಜೀವನದಲ್ಲಿ ಯಾರು ತುಂಬಾ ಮಾನಸಿಕವಾಗಿ ತೊಂದರೆ ಕೊಡ್ತಾ ಇರ್ತಾರೆ, ಅದ ಅವ್ರ ಬಗ್ಗೆನೇ ಯೋಚನೆ ಮಾಡುವಾಗ ನಮ್ಮ ಒಂದು ಉಸಿರಾಟದ ಮೇಲೆ ಗಮನ ಕೊಡೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಅಂತಹ ಟೈಮಲ್ಲಿ ನಾವೇನ್ ಮಾಡ್ಬೇಕು, ಆ ಒಂದು ಥಾಟ್ಸ್ ಏನ್ ಬರ್ತಾ ಇದೆ ಅಲ್ವಾ, ಆ ಥಾಟ್ಸ್ ಅನ್ನ ಆದಷ್ಟುನು ಅದ್ರ ಕಡೆ ಗಮನ ಕೊಡೋದನ್ನ ಬಿಟ್ಟು ಉಸಿರಾಟದ ಮೇಲೆ ಗಮನ ಕೊಡೋದಕ್ಕೆ ಪ್ರಾರಂಭ ಮಾಡ್ಬೇಕು ಅಲ್ವಾ. ಪ್ರತಿನಿತ್ಯ ಮಾಡ್ತಾ ಬಂದಾಗ ಏನಾಗುತ್ತೆ, ಆ ಒಂದು ಥಾಟ್ಸ್ ಅನ್ನೋದು ಬೇಡದೇ ಇರುವಂತಹ ಆಲೋಚನೆಗಳು ಕಮ್ಮಿ ಆಗ್ತಾ ಬರ್ತದೆ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ಹೋಗ್ತಾ ಹೋಗ್ತಾ ಆಗತ್ತೆ ಅದು, ಆಯ್ತಾ. ಈ ರೀತಿ ಇವಾಗ ನೋಡಿ, ಈ ಸ್ಪೈರಲ್ ಅನ್ನೋದು ಹಿಂಗೆ ರೌಂಡ್ ಆಗಿರುತ್ತಲ್ವಾ, ಸ್ಪೈರಲ್ ಬೈಂಡಿಂಗ್ ನೀವು ಕೇಳಿದಿರಿ. ಅದೇ ರೀತಿ ನಮ್ಮ ಒಂದು ಥಾಟ್ಸ್ ಕೂಡ ರೌಂಡ್ ಆಗಿ ನಾವ್ ಏನ್ ಯೋಚನೆ ಮಾಡಿರ್ತೀವಿ ಮತ್ತೆ ಅದೇ ಯೋಚನೆಗೆ ಬರ್ತಾ ಇರುತ್ತೆ, ಸುತ್ಕೊಂಡ್ ಸುತ್ಕೊಂಡ್ ಅದೇ ಆಲೋಚನೆಗಳು ಸುತ್ತಾ ಇರುತ್ತೆ ನಮ್ಮ ತಲೆನಲ್ಲಿ. ಅದನ್ನ ಒಂದು ಸ್ಟಾಪ್ ಮಾಡೋದಕ್ಕೆ ಈ ಉಸಿರಾಟದ ಮೇಲೆ ಗಮನ ಕೊಡೋದು ತುಂಬಾ ತುಂಬಾ ಮುಖ್ಯ, ಆಯ್ತಾ. ನಮಗ್ ನಾವು ನೆನಪಿಸ್ಕೊಳ್ಬೇಕು, we have to remind ourselves that safety starts with this oxygen. ಈ ಒಂದು ಆಮ್ಲಜನಕದಿಂದಾನೇ ನಮ್ಮ ಒಂದು ಸೇಫ್ಟಿ, ನಮ್ಮ ಒಂದು ಸುರಕ್ಷಣೆ ಸಾಧ್ಯ. ನಮ್ಮ ಒಂದು ಸುರಕ್ಷಣೆ ಪ್ರಾರಂಭ ಆಗೋದೇ ಈ ಒಂದು ಆಮ್ಲಜನಕದ ಮೂಲಕ. ಆಮ್ಲಜನಕದ ಮೂಲಕವೇ ನಾವು ಶಾಂತಿಯ ಕಡೆ ಸಾಗ್ಬೇಕು. ಹಾಗಾಗಿ ಪ್ರತಿಯೊಂದು ಉಸಿರಾಟದ ಮೇಲೆ ನಾವು ಗಮನ ಕೊಡೋದು ತುಂಬಾ ಮುಖ್ಯ. ಈಗ ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ನೀವು ಪ್ರತಿ ಸತಿ ಉಸಿರಾಡುವಾಗ ಯಾವ ರೀತಿ ಉಸಿರು ತಗೊಳ್ಬೇಕು ಅಂತ. ಅಂದ್ರೆ ನೀವು ಪ್ರತಿ ಸತಿ ಆಗದೆ ಇದ್ರು ಕೂಡ ಪ್ರತಿ ಸತಿ ಮಾಡಿದ್ರೆ ತುಂಬಾ ಒಳ್ಳೇದು. ಬಟ್ ಇವಾಗಿನ ಒಂದು ವೇಗದ ಜಗತ್ತಲ್ಲಿ ಪ್ರತಿ ಸತಿ ಆಗಲ್ಲ. ಆದಾಗ ಪ್ರತಿ ಸತಿ ನಿಮ್ಗೆ ಮೈಂಡ್ ನೀವು ಉಸಿರಾಟದ ಕಡೆ ಹೋದಾಗೆಲ್ಲ ನೀವು ಏನ್ ಮಾಡಿ, ನಾಲ್ಕು ಎಣಿಸ್ಕೊಳ್ಳಿ, ನಾಲ್ಕು ಕೌಂಟಿಂಗ್ ಎಣಿಸ್ಕೊಳ್ತಾ ಉಸಿರನ್ನ ತೆಗೆದುಕೊಳ್ಬೇಕು. ಪ್ರತಿ ಒಂದು ಉಸಿರಾಟದ ಮೇಲೆ ಗಮನ ಕೊಟ್ರೆ ತುಂಬಾ ಒಳ್ಳೇದು. ಆದ್ರೆ ಇವತ್ತಿನ ವೇಗದ ಜಗತ್ತಿನಲ್ಲಿ ಪ್ರತಿ ಒಂದು ಉಸಿರದ ಮೇಲೆ ನಾವು ಗಮನ ಕೊಡಕ್ ಆಗ್ಲಿಲ್ಲ ಅಂತ ಅನ್ನುವಾಗ ದಿನದಲ್ಲಿ ಒಂದ್ ಎರಡ್ ಸತಿ ಮೂರ್ ಸತಿ ನೀವು ಕೂತ್ಕೊಂಡು ಉಸಿರಾಟದ ಮೇಲೆ ಗಮನ ಕೊಡೋದಕ್ಕೆ ಪ್ರಯತ್ನ ಮಾಡ್ಬೇಕು. ಫೋರ್ ಕೌಂಟಿಂಗ್ಸ್ ಅಂದ್ರೆ ಫೋರ್ ಕೌಂಟಿಂಗ್ಸ್ ನೀವು ಎಣಿಸ್ಕೊಂಡು ಉಸಿರನ್ನ ತಗೊಳ್ಬೇಕು, ಆಯ್ತಾ? ದೀರ್ಘವಾಗಿ ಆರ್ ಕೌಂಟಿಂಗ್ಸ್ ಹೋಲ್ಡ್ ಮಾಡ್ಬೇಕು, ದೀರ್ಘವಾಗಿ ಉಸಿರು ಬಿಡ್ಬೇಕು. ಈ ರೀತಿ ನಾಲ್ಕು ಎಣಿಸ್ಕೊಳ್ತಾ ಉಸಿರಾಟ ತಗೊಳ್ಳಿ, ಒಂದ್ ಆರು ಎಣಿಸ್ಕೊಳ್ಳಿ, ಒಂದು ಹೋಲ್ಡ್ ಮಾಡಿ ಅಲ್ಲಿ ಉಸಿರಾಟವನ್ನ. ಮತ್ತೆ ನಾವೊಂದು ನಾಲ್ಕು ಕೌಂಟಿಂಗ್ ಎಣಿಸ್ಕೊಳ್ತಾ ನೀವು ಉಸಿರನ್ನ ಬಿಡ್ಬೇಕು. ಈ ರೀತಿ ಒಂದು ದೀರ್ಘವಾದ ಉಸಿರಾಟವನ್ನ ನೀವು ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ, ನಿಮ್ಮ ಒಂದು ಓವರ್ ಥಿಂಕಿಂಗ್, ಕೆಟ್ಟ ಆಲೋಚನೆಗಳು ಅನ್ನೋದು ಕಮ್ಮಿ ಆಗ್ತಾ ಹೋಗುತ್ತೆ. ಈ ಒಂದು ಓವರ್ ಥಿಂಕಿಂಗ್ ಅನ್ನೋದು ಕಮ್ಮಿ ಆಗ್ತಾ ಹೋಗುತ್ತೆ ಅಲ್ವಾ? ನಾವು ತುಂಬಾನೇ ಓವರ್ ಥಿಂಕಿಂಗ್ ಮಾಡ್ತಾ ಇರ್ತೀವಿ ನಮ್ಮ ಒಂದು ಜೀವನದಲ್ಲಿ ಅಲ್ವಾ? ಬಟ್ ಓವರ್ ಥಿಂಕಿಂಗ್ ಮಾಡೋದು ತಪ್ಪಲ್ಲ, ಯಾಕಂದ್ರೆ ಅದು ಆ ರೀತಿ ಮಾಡಿದಾಗ ನಮ್ಗೊಂದು ಅವೇರ್ನೆಸ್ ಅನ್ನೋದು ಬರುತ್ತೆ ಅಲ್ವಾ? ಅವೇರ್ನೆಸ್ ಅಂದ್ರೆ ನಾವು ನಾವು ಒಂದು ಗುರುತಿಸ್ಕೊಳ್ತೀವಿ ನಮ್ಮ ಜೀವನದಲ್ಲಿ ಯಾವ ರೀತಿ ಆಲೋಚನೆಗಳು ಬರ್ತಾ ಇದೆ, ಏನ್ ನಡೀತಾ ಇದೆ ಅಂತ ಗುರುತಿಸೋದು ತುಂಬಾ ಮುಖ್ಯ. ಅದರ ಜೊತೆಗೆ ಹೀಲಿಂಗ್ ಅನ್ನೋದಷ್ಟೇ ಮುಖ್ಯ. ಅದು ಗುರುತಿಸಿದಾಗ ಹೀಲಿಂಗ್ ಆಗತ್ತಲ್ವಾ? ಆ ಒಂದು ಓವರ್ ಥಿಂಕಿಂಗ್ ಬರೋದು ತಪ್ಪಲ್ಲ, ಆಯ್ತಾ? ನಮ್ಮ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆದಿರುತ್ತೆ, ಅದು ಫ್ಲಾಶ್ ಬ್ಯಾಕ್ ಬರ್ತಾನೆ ಇರುತ್ತೆ ಮೆಮೊರೀಸು. ಆದರೆ ಅದನ್ನ ಕಾಮ್ ಡೌನ್ ಮಾಡ್ಕೊಳ್ಬೇಕು ಅಂತಂದ್ರೆ ಈ ರೀತಿ ನಾವು ಉಸಿರಾಟದ ಮೇಲೆ ಹೆಚ್ಚಿನ ಒಂದು ಗಮನವನ್ನ ಕೊಡ್ಬೇಕಾಗತ್ತೆ. ಇದನ್ನೇ ಒಂದು ರಿಪೀಟ್ ಮಾಡಿ. ಏನು ಇವಾಗ ನಾನು ಏನ್ ಹೇಳ್ಕೊಟ್ಟೆ ಉಸಿರಾಡುವಂತ ಕ್ರಿಯೆ, ನಿಧಾನವಾಗಿ ದೀರ್ಘವಾಗಿ ಉಸಿರಾಡುವಂತ ಕ್ರಿಯೆ, ಇದನ್ನ ಒಂದು ಐದು ಸಾತಿ ರಿಪೀಟ್ ಮಾಡಿ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಈ ರೀತಿ ರಿಪೀಟ್ ಮಾಡ್ಬೇಕು ನೀವು, ಆಯ್ತಾ? ಪ್ರತಿ ಸತಿ ಉಸಿರಾಡ್ತಾ ಇರ್ತೀರಲ್ವಾ, ಇನ್ಹೇಲ್, ಉಚ್ಛ್ವಾಸ, ನಿಶ್ವಾಸ, ಎಕ್ಸೈಲ್ ಮಾಡುವಾಗ, ರಿಲೀಸ್ ಮಾಡುವಾಗ, ಉಸಿರನ್ನ ರಿಲೀಸ್ ಮಾಡುವಾಗ ಏನ್ ಮಾಡ್ಬೇಕು ನೀವು? I release the pain ಅಂತ ಅನ್ಕೊಳ್ಬೇಕು. ನಾನು ಆ ಒಂದು ಕೆಟ್ಟ ನೋವುಗಳು, ಕೆಟ್ಟ ಆಲೋಚನೆಗಳು, ನನಗಾಗಿರುವಂತಹ ಸಮಸ್ಯೆಗಳು ಅದೆಲ್ಲವನ್ನೂ ಕೂಡ ರಿಲೀಸ್ ಮಾಡ್ತಾ ಇದೀನಿ, ಅದೆಲ್ಲವನ್ನೂ ಕೂಡ ಹೋಗ್ ಹೋಗಿಸ್ತಾ ಇದೀನಿ ನನ್ನ ದೇಹದಿಂದ ಅನ್ನೋ ರೀತಿ ನೀವು ಫೀಲ್ ಮಾಡ್ಕೊಳ್ಬೇಕು. ನಿಮ್ಮ ಒಂದು ಉಸಿರಾಟ ಹೀಗೆ ಉಸಿರು ತಗೊಳ್ತೀರಿ, ಏನು ಆಕ್ಸಿಜನ್ ನ ಇನ್ಹೇಲ್ ಮಾಡ್ತೀರಿ, ಕಾರ್ಬನ್ ಡೈಆಕ್ಸೈಡ್ ಅಂತ ಅಂದ್ರೆ ಈ ಒಂದೇನು ಆ ಆಮ್ಲಜನಕವನ್ನ ನಾವು ಉಚ್ಛ್ವಾಸ ಅಂದ್ರೆ ದೀರ್ಘವಾಗಿ ಹೇಳ್ಕೊಳ್ತೀವಿ ಅಲ್ವಾ? ಕಾರ್ಬನ್ ಡೈಆಕ್ಸೈಡ್ ನ ನಿಶ್ವಾಸ ಅಂತಂದ್ರೆ ನಾವು ರಿಲೀಸ್ ಮಾಡ್ತೀವಿ ಅಂತ. ರಿಲೀಸ್ ಮಾಡುವ ಟೈಮ್ ಅಲ್ಲಿ ಕೆಟ್ಟ ಒಂದು ಆಲೋಚನೆಗಳು, ಕೆಟ್ಟ ಒಂದು ನಮ್ಗೆ ಏನು ಅನುಭವಗಳಾಗಿರುತ್ತೆ ಅದನ್ನು ಕೂಡ ರಿಲೀಸ್ ಮಾಡ್ತಿದ್ವಿ, ಅದು ಕೂಡ ನನ್ನ ದೇಹದಿಂದ ಹೋಗ್ತಾ ಇದೆ, ನನ್ನ ಮನಸ್ಸಿನಿಂದ ಹೋಗ್ತಾ ಇದೆ ಅಂತ ಅನ್ಕೊಂಡು ನೀವು ಉಸಿರಾಟವನ್ನ ಮಾಡ್ಬೇಕು, ಆಯ್ತಾ? This pattern calms the vagus nerve. ಈ ರೀತಿ ನೀವು ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಒಂದು ವೇಗಸ್ ನರ್ವ್ ಕಾಮ್ ಆಗತ್ತೆ, ನಿಮ್ಮ ಒಂದು ಇನ್ನರ್ ಪೀಸ್ ಅನ್ನೋದು ಹೆಚ್ಚಾಗತ್ತೆ, ಒಳ ಶಾಂತಿ, ನಿಮ್ಮ ಮನಸ್ಸಿನ ಶಾಂತಿ ಹೆಚ್ಚಾಗತ್ತೆ, inner healing, inner child healing ಚೆನ್ನಾಗಿ ಆಗುತ್ತೆ. ಇನ್ನರ್ ಚೈಲ್ಡ್ ಹೀಲಿಂಗ್ ಅಂದ್ರೆ ಏನು ಅಂತ ನನ್ನ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಚೆಕ್ ಮಾಡಿ ಆಯ್ತಾ. Inner child healing, trauma, ಇನ್ನ ಚೈಲ್ಡ್ ಟ್ರಾಮಾ ಆಗಿರ್ಬೋದು, ಇದೆಲ್ಲವನ್ನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಚೆಕ್ ಮಾಡಿ. ಸೊ ಈ ಒಂದು ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿನಲ್ಲಿ ಉಸಿರಾಟದ ಮೇಲೆ ಗಮನ ಕೊಡೋದು ತುಂಬಾನೇ ಮುಖ್ಯ. ಇದರಿಂದ ವೇಗಸ್ ನರ್ವ್ ನಾವು ಕಾಮ್ ಆಗಿಸ್ಕೊಳ್ಬೋದು, ವೇಗಸ್ ನರ್ವ್ ನ ಇದರಿಂದ ಆರೋಗ್ಯ ಕೂಡ ಸುಧಾರಿಸ್ಕೊಳ್ಬೋದು. ಜೊತೆಗೆ ನಮ್ಮ ಒಂದು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ, ನರದೌರ್ಬಲ್ಯತೆ ಕಮ್ಮಿ ಆಗತ್ತೆ ಅಲ್ವಾ? ನರದೌರ್ಬಲ್ಯತೆ ಹೆಚ್ಚಾಗ್ತಾ ಹೋಗುತ್ತೆ ಈ ಒಂದು ಮಾನಸಿಕ ತೊಳಲಾಟಗಳಿಂದ. ಹಾಗಾಗಿ ಬ್ರೀತಿಂಗ್ ಕಡೆ ಗಮನ ಕೊಡೋದು, ಉಸಿರಾಟದ ಕಡೆ ಗಮನ ಕೊಡೋದು ವೆರಿ ವೆರಿ ಇಂಪಾರ್ಟೆಂಟ್. ಈ ರೀತಿ ನಾವು ಮಾಡೋದ್ರಿಂದ ಏನೋ ನಾವು ಆ ಲೈಫ್ ಇಂದ ಎಸ್ಕೇಪ್ ಆಗ್ತಾ ಇದೀವಿ ಅಂತ ಅಲ್ಲ. Breathing is not escaping. ಅಂದ್ರೆ ನಾವು ಕೆಟ್ಟ ಒಂದು ಆಲೋಚನೆಗಳಿಂದ ಎಸ್ಕೇಪ್ ಆಗ್ತಿದೀವಿ ಅಥವಾ ನಾವು ಏನು ಅದನ್ನ ನಿರಾಕರಣೆ ಮಾಡ್ತೀವಿ, ಇಗ್ನೋರ್ ಮಾಡ್ತಾ ಇದೀವಿ, ಆ ನಮ್ಮ ಒಂದು ಆಲೋಚನೆಗಳನ್ನ ಇಗ್ನೋರ್ ಮಾಡ್ತಾ ಇದೀವಿ ಅಂತಲ್ಲ. ಇಗ್ನೋರ್ ಮಾಡಿದ್ರೆ ಹೀಲಿಂಗ್ ಆಗೋದಿಲ್ಲ. ಅದನ್ನ ಗಮನ ಕೊಟ್ಟು ಅದನ್ನ ರಿಲೀಸ್ ಮಾಡ್ಬೇಕು, ಆಯ್ತಾ? ಸೊ ಹಾಗಾಗಿ breathing is very important. Let every exhale carry away old stories. Every exhale ಅಂದ್ರೆ ಪ್ರತಿಯೊಂದು ನಿಶ್ವಾಸ, ಉಚ್ಛ್ವಾಸ ನಿಶ್ವಾಸ ಅಲ್ವಾ, ಪ್ರತಿಯೊಂದು ನಿಶ್ವಾಸ ಕೂಡ ನಿಮ್ಮ ಒಂದು ಓಲ್ಡ್ ಸ್ಟೋರೀಸ್ ಏನಿತ್ತು ಅದೆಲ್ಲವನ್ನೂ ರಿಲೀಸ್ ಮಾಡ್ಲಿ. ಕೆಟ್ಟ ಒಂದು ಏನು ಘಟನೆಗಳೆಲ್ಲವೂ ಕೂಡ ರಿಲೀಸ್ ಆಗ್ಬಿಡ್ಲಿ ನಿಮ್ಮ ದೇಹದಿಂದ ಅಂತ. ಸೊ ಅರ್ಥ ಆಯ್ತಲ್ವಾ ಸ್ನೇಹಿತರೆ? ಸೊ ಹಾಗಾಗಿ ಈ ಒಂದು ಬ್ರೀತಿಂಗ್ ಅನ್ನೋದು very very important. So five breaths to stop over thinking ಅಂದ್ರೆ ಈ ರೀತಿ ಐದು ಸತಿ ಮಾಡ್ಕೊಳ್ಳಿ, ಆಯ್ತಾ? ನಾನು ಏನ್ ನಿಮ್ಗೆ ಉಸಿರಾಟದ ಕ್ರಿಯೆ ಹೇಳ್ಕೊಟ್ಟೆ, ಕೂತ್ಕೊಂಡು ಇವಾಗ ನೀವು ಒಂದ್ ಐದು ಸತಿ ಆ ರೀತಿ ಮಾಡಿ, ಪ್ರತಿ ದಿನ ಒಂದ್ ಐದ್ ಸತಿ ಇದನ್ನ ರಿಪೀಟ್ ಮಾಡಿ, ನಿಮ್ಮ ಒಂದು ಓವರ್ ಥಿಂಕಿಂಗ್ ಅನ್ನೋದು ಕಮ್ಮಿ ಆಗುತ್ತೆ, ಆಯ್ತಾ? ಒಂದ್ ಐದ್ ಏಳಿಸ್ ಎಣಿಸ್ಕೊಳ್ತಾ, ನಾಲ್ಕು ಅಥವಾ ಐದ್ ಎಣಿಸ್ಕೊಳ್ತಾ ಉಸಿರನ್ನ ತಗೊಳ್ಳಿ, ಒಂದ್ ಐದ್ ಅಥವಾ ಆರ್ ಕೌಂಟಿಂಗ್ ಹೋಲ್ಡ್ ಮಾಡಿ, ಮತ್ತೆ ಒಂದು ಐದು ಕೌಂಟಿಂಗ್ ಅಥವಾ ನಾಲ್ಕು ಕೌಂಟಿಂಗ್ ಹೇಳ್ಕೊಳ್ತಾ ನಿಮ್ಮ ಒಂದು ಉಸಿರನ್ನ ರಿಲೀಸ್ ಮಾಡಿ. ಜೊತೆಗೆ ಒಂದು ಕೆಟ್ಟ ಯೋಚನೆಗಳು ಕೂಡ ರಿಲೀಸ್ ಆಗ್ಬಿಡುತ್ತೆ, ವೇಗಸ್ ನರ್ವಸ್ ಸಿಸ್ಟಮ್ ಆರೋಗ್ಯವಾಗಿರತ್ತೆ, ಓಕೆನಾ? ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಶೇರ್ ಮಾಡಿ ನಿಮ್ಮ ಒಂದು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ. ಅವರು ಕೂಡ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿರ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.